A P S college ಹುಡುಗ ಹುಡುಗಿರಲ್ಲ, ಜೋರ ಚಪ್ಪಾಳೆ ಕೊಡ್ರಿ ಒಂದು ಹುಡುಗಿರಿಗೆ. Okay sir, can we have that sir? ಅದು ಎಸ್, ಅದ್ರ ಒಳಗಡೆ ಪೋಸ್ಟರ್ ಇದೆ.
ಓಪನ್ ಮಾಡಿ, ಓಪನ್ ಮಾಡಿ.
ಹಾಗೆ ರೀ, ಸರ್ಪ್ರೈಸ್ ಆಗಿರ್ಲಿ, ಸರ್ಪ್ರೈಸ್ ಆಗಲಿ. ತ್ರೀ ಟೂ ಒನ್ ಅಂತ ಹೇಳ್ತೀನಿ, ಅವಾಗ ಟರ್ನ್ ಮಾಡಿ. ರೆಡಿನಾ? ಫಸ್ಟ್ ಲುಕ್ ನೋಡೋದಕ್ಕೆ ರೆಡಿನಾ? Okay, three two one. ಅದೊಂದಷ್ಟು ಪೋಸ್ಟರ್ಸ್ ಇದೆ, ಎಲ್ಲ ಇಟ್ಕೊಳ್ಳಿ ದಯವಿಟ್ಟು. ಅವರ ಮುಂದೆ ಏನ್ ವರ್ಕ್ ಮಾಡೋದ್ರಿಂದ ಕ್ಯಾಮ್ರಾ ಹಿಂದೆ ವರ್ಕ್ ಮಾಡೋರು ಎಲ್ಲರೂ ಈ ಒಂದು ಫಸ್ಟ್ ಲುಕ್ ನ ರಿಲೀಸ್. Thank you, thank you so much. ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಳಿ ಅಂತ.
ನಮ್ಮ ಕಲ್ಪವೃಕ್ಷ ಪ್ರೊಡಕ್ಷನ್ಸ್ ಇಂದ ಪ್ರಥಮವಾದ ಸಿನಿಮಾ ಅಂದ್ರೆ ಚೊಚ್ಚಲ ಸಿನಿಮಾ ಬಂದು ಬ್ಯೂಟಿ ಅನ್ನೋ ಒಂದು ಸಿನಿಮಾದ ಫಸ್ಟ್ ಲುಕ್ ಅನ್ನು ಇವತ್ತು ಎ ಪಿ ಎಸ್ ಕಾಲೇಜಿನ ಒಂದು ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಬ್ಯೂಟಿ ಅಂದ್ರೆ ಪ್ರಕೃತಿ, ಹೆಣ್ಣು. ಹಾಗಾಗಿ ಆ ಒಂದು ಬ್ಯೂಟಿ ಅನ್ನೋ ಒಂದು ಫಸ್ಟ್ ಲುಕ್ ಅನ್ನ ನಾವು ಕಾಲೇಜು ಒಂದು ವಿದ್ಯಾರ್ಥಿನಿಯರ ಕೈಯಲ್ಲಿ ನಾವು ಒಂದು ರಿಲೀಸ್ ಮಾಡಬೇಕು ಅನ್ಕೊಂಡು ಈ ಈ ದಿನ ಇಲ್ಲಿ ಸೇರಿದ್ದೀವಿ. ಹಾಗಾಗಿ ತಾವೆಲ್ಲರೂ ಥಿಯೇಟರ್ ಫಿಲಮ್ ನ ಬಂದು ನೋಡಿ ಹಾರೈಸಬೇಕಾಗಿ ಕೇಳ್ಕೊಂತೀನಿ. Thank you.
ಎಲ್ರಿಗೂ ನಮಸ್ತೆ. ಕಲ್ಪವೃಕ್ಷ ಪ್ರೊಡಕ್ಷನ್ಸ್ ನ ಚೊಚ್ಚಲ ಸಿನಿಮಾ ಬ್ಯೂಟಿ, ಅದು ನಾವಿಲ್ಲಿ ಫಸ್ಟ್ ಲುಕ್ ಬಿಡುಗಡೆ ಮಾಡ್ತಾ ಇದೀವಿ. ಎಲ್ಲರೂ ಹರಸಿ ಆರೈಸಿ. Thank you.
Beauty cinema ನಮ್ಮ ಸ್ನೇಹಿತರಾದಂತಹ ಆ, ರಾಜ ರವಿ ಕುಮಾರ್ ಅವರು ನಿರ್ದೇಶನ ಮಾಡಿದ್ದಾರೆ. ಅವ್ರ ಜೊತೆ ನಂದು ಎರಡನೇ ಸಿನಿಮಾ ಇದು. ಮೊದಲು ತರ್ಟಿ ಒನ್ ಡೇಸ್ ಅಂತ ಮಾಡಿದ್ರು. ಆ, ತುಂಬಾ ಹಂಬಲ್ ನಿರ್ದೇಶಕ. ಇನ್ನೊಂದೇನಂತಂದ್ರೆ ಅವ್ರ ಸ್ವಭಾವ ಏನಂತಂದ್ರೆ ನಿರ್ಮಾಪಕರಿಗೆ ಯಾವುದೇ ಒಂದು ಹೊರೆ ಆಗ್ಬಾರ್ದು. ಈ ಸಿನಿಮಾದಿಂದ ಸಿನಿಮಾ ಮಾಡೋದ್ರಿಂದ ಅವರಿಗೆ ಯಾವ್ದು ಅನಾವಶ್ಯಕ ಖರ್ಚಾಗ್ಬಾರ್ದು, ಮತ್ತೆ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಉತ್ಸಾಹ ಇರುವಂತ ನಿರ್ದೇಶಕ ಅವರು. ಸೊ ರಾಜ ರವಿಕುಮಾರ್ ಅವರು ಈ ಚಿತ್ರದಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿ ಕೆಲಸ ಮಾಡಿದ್ದಾರೆ. ಹಾಗೆ ನಿರ್ಮಾಪಕರಾದಂತಹ ಮುರಳಿ ಕೃಷ್ಣ ಅವರು ಮತ್ತೆ ಅವರ ಶ್ರೀಮತಿ ಅವರು ಈ ಚಿತ್ರಕ್ಕೆ ಸಂಪೂರ್ಣ ಸಪೋರ್ಟ್ ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ಕಲಾವಿದರಿಗೆ ಇವರು ತುಂಬಾ ಅನುಕೂಲ ಮಾಡಿದ್ದಾರೆ. ಶೂಟಿಂಗ್ ಸಮಯದಲ್ಲಿ ಕೂಡ ನನ್ನ ಪತ್ನಿ ಇದರಲ್ಲಿ ಆಕ್ಟ್ ಮಾಡಿದ್ದಾಳೆ. ತುಂಬಾ ಒಳ್ಳೆ ರೀತಿಯ ಟ್ರೀಟ್ಮೆಂಟ್, ಎಲ್ಲರಿಗೂ ಒಂದು ಗೌರವದಿಂದ ನಡೆಸ್ಕೊಂಡಿದ್ದಾರೆ ಅಂತ.
ಆ, ಈ ಸಿನಿಮಾ ಬ್ಯೂಟಿ ಕತೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾ ಯಶಸ್ವಿ ಆಗ್ಬೇಕು. ಆ ಈ ನಮ್ಮೆಲ್ಲರನ್ನು ನಂಬಿ, ನಾನು ಸಂಗೀತ ನಿರ್ದೇಶನ ಮಾಡಿದ್ದೀನಿ ಇದಕ್ಕೆ, ನಮ್ಮೆಲ್ಲರನ್ನು ನಂಬಿ ನಿರ್ಮಾಪಕರು ಇದಕ್ಕೆ ಹಣ ತೊಡಗಿಸಿದ್ದಾರೆ. ಅಂತ ನಿರ್ಮಾಪಕರು ಇವತ್ತು ಈ ಗೆಲ್ಬೇಕು. ಅವ್ರು ಗೆದ್ರೆ ನಾವೆಲ್ಲ ಗೆದ್ದ ಹಾಗೆ, ನಿರ್ದೇಶಕರು ಗೆದ್ದ ಹಾಗೆ, ನಾನು ಗೆದ್ದ ಹಾಗೆ, ನಾವೆಲ್ಲರೂ ಗೆದ್ದ ಹಾಗೆ. ಹಾಗಾಗಿ ನಿರ್ಮಾಪಕರು ಗೆಲ್ಬೇಕು. ಆ ಒಳ್ಳೇದಾಗ್ಲಿ. Thank you.
Raja Ravikumar ಅಂತ. ಈ ಹಿಂದೆ ತರ್ಟಿ ಒನ್ ಡೇಸ್ ಅನ್ನೋ ಸಿನಿಮಾ ಡೈರೆಕ್ಷನ್ ಮಾಡಿದೆ. ಸೆಪ್ಟೆಂಬರ್ ಫಿಫ್ತ್ ರಿಲೀಸ್ ಆಗಿತ್ತು. ಇದು ಬ್ಯೂಟಿ ನನ್ನ ಡೈರೆಕ್ಷನ್ ಸೆಕೆಂಡ್ ಮೂವಿ ಇದು. ಆ, ಈ ಸಿನಿಮಾ ಬಂದ್ಬಿಟ್ಟು ಫಸ್ಟ್ ನಾನು ಪ್ರೊಡ್ಯೂಸರ್ಗೆ ಮುರಳಿ ಸರ್ಗೆ ಹೇಳ್ತಾನೆ ಇದ್ದೆ, ಸಿನಿಮಾ ಮಾಡೋಣ ಸರ್, ಮಾಡೋಣ ಅಂತ. ಆ ಸುಮಾರು ಮೀಟಿಂಗ್ಗಳಾಗಿತ್ತು. ಅವರು ಸರಿ ಒಂದು ಫೈನ್, ನಮ್ thirty one days cinema cinema release ಆದ ತಕ್ಷಣ ಸರಿ ಮಾಡೋಣ ಅಂತ ಒಪ್ಕೊಂಡ್ರು. ಕತೆ ಕೇಳಿದ್ರು. ಕತೆ ಕೇಳಿದ ತಕ್ಷಣ ಅವ್ರಿಗೆ ತುಂಬಾ ಎಕ್ಸೈಟ್ ಆಯ್ತು. ಆ, ಆ, ತುಂಬಾ ಚೆನ್ನಾಗಿದೆ, ಈ ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಸೊ ಅದ್ ತಕ್ಕಂತೆ ಅವರು ಅವ್ರ ಬಂಡ ಬಂಡವಾಳ ಹಾಕಿ ಎಲ್ಲೂ ಕೊರತೆ ಆಗಿಲ್ಲ ನಮ್ಮ ಸಿನಿಮಾಗೆ. ನಮ್ಮ ಸಿನಿಮಾ ಸ್ಟಾರ್ಟಿಂಗ್ ಇಂದ ಹಿಡಿದು ಕೊನೆವರೆಗೂ ನಾನು ಇಂಥ ದಿನ ಸರ್ ಇಷ್ಟು ಬೇಕು ಅಂತಂದ್ರೆ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ತಿದ್ರು. ಅಷ್ಟು ಡೆಡಿಕೇಟೆಡ್ ಆಗಿ, ಅಷ್ಟು ಇದು ಇನ್ವಾಲ್ವ್ ಆಗಿ ಸಿನಿಮಾಗೆ ಪೂರ್ತಿ ಸಪೋರ್ಟ್ ಮಾಡಿದ್ದಾರೆ. ಅದ್ ತಕ್ಕಂತೆ ನಾವು ಟೆಕ್ನಿಷಿಯನ್ ಆಗಿ ನಮ್ಮ ವಿ ಮನೋಹರ್ ಸರ್ನ ಮ್ಯೂಸಿಕ್ ತರ್ಟಿ ಒನ್ ಡೇಸ್ಗೂ ಅವ್ರನ್ನ ಹಾಕೊಂಡಿದೆ. ಈಗಲೂ ಈ ಸಿನಿಮಾಗೆ ಬ್ಯೂಟಿಗೆ ನೀವೇ ಕೊಡ್ಬೇಕು ಸರ್ ಮ್ಯೂಸಿಕ್ ಅಂದ ತಕ್ಷಣ ಖಂಡಿತ ಮಾಡೋಣ ಅಂತ ಹೇಳಿದ್ರು. ಒಳ್ಳೆ ಸಾಂಗ್ಸ್ಗಳು, ಐದು ಸಾಂಗ್ಗಳು ಹೇಳ್ಬೇಕು ಅಂದ್ರೆ ಐದು ಸಾಂಗ್ಗಳು ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಈಗಿನ ಟ್ರೆಂಡ್ಗೆ, ಈಗಿನ ಯೂತ್ಗೆ ಅಟ್ರಾಕ್ಟ್ ಆಗುವಂತ ಸಾಂಗ್ಗಳು ಮಾಡ್ಕೊಟ್ಟಿದ್ದಾರೆ. ಖಂಡಿತ ಎಲ್ಲಾ ಸಾಂಗ್ಗಳು ಟ್ರೆಂಡಿಂಗ್ ಬರುವಂತ ಸಾಂಗ್ಗಳೇ. ಆ ಜೊತೆಗೆ ಈ ಸಿನಿಮಾ ಕತೆ ಒಂದು ಒಳ್ಳೆ ಯೂನಿಕ್ ಸಬ್ಜೆಕ್ಟ್ ಇಟ್ಕೊಂಡು ಕತೆ ಮಾಡ್ಕೊಂಡಿದ್ದೀನಿ. ಆ ಈ ಕತೆ ಬಂದ್ಬಿಟ್ಟು ಆಲ್ಮೋಸ್ಟ್ ನಮ್ ಟ್ಯಾಗ್ ಲೈನ್ ಬಂದ್ಬಿಟ್ಟು "See and enjoy, don't touch and destroy." ಹೆಣ್ಮಕ್ಳನ್ನ ಆ, ಒಂದು ಬ್ಯೂಟಿ, ಆ ಬ್ಯೂಟಿಗೆ ಹೋಲಿಸ್ತೀವಿ, ಪ್ರಕೃತಿನ ಬ್ಯೂಟಿಗೆ ಹೋಲಿಸ್ತೀವಿ, ಒಂದು ಸಂಸಾರನು ಬ್ಯೂಟಿಗೆ ಹೋಲಿಸ್ತೀವಿ. ಈ ಬ್ಯೂಟಿ ಬ್ಯೂಟಿ ಅನ್ನೋದನ್ನ "See and enjoy, don't touch and destroy" ಅನ್ನೋದನ್ನ ನಾವು ಹೇಳಕ್ ಹೊರಟಿದೀವಿ. ಒಂದು ಹೆಣ್ಣನ್ನ ಗೌರವಿಸಿ, ಹೆಣ್ಣನ್ನ ರಕ್ಷಿಸಿ ಅನ್ನೋದನ್ನ ಈ ಸಿನಿಮಾ ಮೂಲಕ ಹೇಳಕ್ ಹೊರಟಿದೀವಿ.
ಸೊ ಮೂವಿ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಒಂದು ಒಳ್ಳೆ ಕಂಟೆಂಟ್, ಪ್ರಾಮಿಸಿಂಗ್ ಕಂಟೆಂಟ್. ಈಗ ಸೋಷಿಯಲ್ ಸೋಷಿಯಲ್ ಲೈಫ್ ಅಲ್ಲಿ ಏನೆಲ್ಲ ಆಗ್ತಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಕನೆಕ್ಟ್ ಆಗುವಂತ ಸ್ಟೋರಿ. ನಂದು ಕನ್ನಡದಲ್ಲಿ ಫಸ್ಟ್ ಮೂವಿ, ಸೊ ಎಲ್ಲರೂ ಸಪೋರ್ಟ್ ಮಾಡ್ಬೇಕಾಗಿ ಕೇಳ್ಕೊತೇನೆ. ಕಮಿಂಗ್ ಟು ಮ್ಯೂಸಿಕ್, ಮ್ಯೂಸಿಕ್ ತುಂಬಾ ಫಿದಾ ಆಗ್ತೀರಾ, ನಾನು ಪ್ರಾಮಿಸ್ ಮಾಡ್ತೇನೆ. ಯಾಕಂದ್ರೆ I have lived that song. ಒಂಥರ ತುಂಬಾ ಎಂಜಾಯ್ ಮಾಡುವಂತ ಸಾಂಗ್ಸ್ ಇದೆ, ಎಲ್ಲಾ ಕ್ಯಾಟಗರಿಗೂ ಕನೆಕ್ಟ್ ಆಗುವಂತ ಸಾಂಗ್ಸ್ ಇದೆ. Because obviously Manohar sir ಮಾಡಿದ್ದಾರೆ ಅಂದ್ರೆ it is like ಆಗಿನ ಕಾಲದ್ದು ಈಗಿನ ಕಾಲದ್ದು ಎಲ್ಲದಕ್ಕೂ ತುಂಬಾ ಸಿಂಕ್ ಆಗ್ತಿದೆ ಈ ಸಾಂಗ್ಸ್. ನಂಗೆ ಬರ್ಬೇಕಾದ್ರೆ ಕ್ಯಾರೆಕ್ಟರ್ ತುಂಬಾ ಒಂದು ಒಳ್ಳೆ ಕ್ಯಾರೆಕ್ಟರ್, ಸಾಫ್ಟ್ ಕ್ಯಾರೆಕ್ಟರ್ ಇನಿಷಿಯಲಿ, ಮತ್ತೆ ಈ ತುಂಬಾ ಒಂಥರ ಏನ್ ಹೇಳೋದಂದ್ರೆ ರಿವೆಂಜ್ ರೇಂಜ್ ಅಲ್ಲಿ ಹೋಗುತ್ತೆ. ಸೊ ನೀವು ಪೋಸ್ಟರ್ ನೋಡಿದಾಗ ನಿಮ್ಗೂ ಗೊತ್ತಾಗ್ಬೋದು. ಸ್ಟೋರಿ ಬಗ್ಗೆ ಜಾಸ್ತಿ ಹೇಳಲ್ಲ ನಾನು. ಸೊ ಎಲ್ಲರೂ ಕನ್ನಡ ಸಿನಿಮಾಕ್ಕೆ ಸಪೋರ್ಟ್ ಮಾಡಿ ನಮ್ಮನ್ನೆಲ್ಲ ಬೆಳೆಸ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಿದ್ದೇನೆ. Thank you so much.
ಹೆಸರೇ ಹೇಳ್ದಂಗೆ ಬ್ಯೂಟಿ, ಸಖತ್ ಬ್ಯೂಟಿಫುಲ್ ಆಗಿ ಮೂಡ್ ಬಂದಿದೆ ಸಿನಿಮಾ. ನಮ್ಮ ರವಿ ಸರ್ ಆಲ್ರೆಡಿ ಪಕ್ಕಾ ಪ್ಲಾನ್ಡ್ ಇದ್ರು ಅವರು. ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ನನ್ನ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ಇದರಲ್ಲಿ. ಆ, ಕತೆಗೆ ತಕ್ಕಂಗೆ ಕಾಮಿಡಿ ಜೊತೆಗೆ ನನ್ನ ಕ್ಯಾರೆಕ್ಟರ್ ಕೂಡ ತುಂಬಾ ಬಿಲ್ಡ್ ಆಗುತ್ತೆ. ತುಂಬಾ ಖುಷಿ ಆಯ್ತು ಈ ಸಿನಿಮಾದಲ್ಲಿ ಆಕ್ಟ್ ಮಾಡೋದು. ಏನಾದ್ರು ಕೇಳ್ತೀರಾ? ಅಷ್ಟೇ ಹೇಳ್ಬೇಕಾ? ಅಷ್ಟೇನಾ? Thank you, thank you so much.
Beauty ಅಂತ ಒಂದು ಫಿಲಂ ಮಾಡ್ತಾ ಇರೋದು, ಹೆಸರೇ ಚೆನ್ನಾಗಿದೆ. ಅಂತ ಒಂದು film A P S institution ಇಂದ ಪ್ರಮೋಷನ್ ಆಗ್ತಿರೋದು ತುಂಬಾ ಸಂತೋಷ ಆಗ್ತಿದೆ. ಎ ಪಿ ಎಸ್ ಸಂಸ್ಥೆ ತೊಂಬತ್ತು ವರ್ಷದ ಇತಿಹಾಸ ಉಳ್ಳ ಸಂಸ್ಥೆ. ಇದೇ ಸ್ಟೇಜ್ ಅಲ್ಲಿ ರಜನಿಕಾಂತ್ ಅವರು, ಉಪೇಂದ್ರ ಅವರು ಎಲ್ಲರೂ ಬ- ಈ ಬ- ಬ- ಮುಂದೆ ಬಂದ ಒಂದು ಸ್ಟೇಜ್ ಇದು. I wish all the producers, directors, actors, actresses all very very best and see that they also come up and they have a long career. I'm told first time ಇದು ಆಗ್ತಿರೋದು ಅಂತ, ಫಸ್ಟ್ ಫಿಲ್ಮ್ ಅಂತ ಹೇಳಿದ್ರು. ಸೊ ತುಂಬಾ ಅದು ಇದು ಒಳ್ಳೆ ಆ, ಅದೃಷ್ಟ ಬ- ತರುವಂತ ಒಂದು ಸ ಇದು ಸ್ಟೇಜು. ಅದು ಉತ್ತಮವಾಗಿ ಬೆಳಿಲಿ, ಬ್ಯೂಟಿ ಅನ್ನೋದು ಸಕ್ಸಸ್ ಆಗ್ಲಿ ಅನ್ನೋದು ನನ್ನ ಒಂದು ಪ್ರಾರ್ಥನೆ. Thank you.